ಚಿತ್ರವು ಮೇಗನ್ ಎಂಬ ಹುಡುಗಿಯ ಜೊತೆ ಪ್ರಾರಂಭವಾಗುತ್ತದೆ. ಆಕೆಯ ತಂದೆ ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರು ಕ್ಯಾನ್ಸರ್ ರೋಗಿಯಾಗಿದ್ದರು ಮತ್ತು ಶೀಘ್ರದಲ್ಲೇ ಸಾಯಲಿದ್ದಾರೆ. ಇದರಿಂದಾಗಿ ಮೇಗನ್ ತುಂಬಾ ದುಃಖಿತಳಾಗಿದ್ದಳು ಮತ್ತು ತನ್ನ ತಂದೆಗೆ ಹೇಗಾದರೂ ಚಿಕಿತ್ಸೆ ನೀಡಬೇಕೆಂದು ಬಯಸಿದ್ದಳು. ಅವರನ್ನು ನೋಡಿಕೊಳ್ಳಲು ಅವಳು ತನ್ನ ಕೆಲಸವನ್ನು ಸಹ ತೊರೆದಳು. ಈ ಸಮಯದಲ್ಲಿ ಅವಳು ತನ್ನ ತಂದೆಯನ್ನು ಗುಣಪಡಿಸಲು ಎಲ್ಲಾ ರೀತಿಯಲ್ಲಿ ಪ್ರಯತ್ನಿಸುತ್ತಿದ್ದಳು. ಆದರೆ ಇನ್ನೊಂದು ಬದಿಯಲ್ಲಿ ಅವಳ ತಾಯಿ ತನ್ನ ತಂದೆಯನ್ನು ಗುಣಪಡಿಸಲು ಮಾಟಮಂತ್ರವನ್ನು ಬಳಸಲು ಪ್ರಯತ್ನಿಸುತ್ತಿದ್ದಳು. ಕೆಲವೊಮ್ಮೆ ಅವಳು ಮಾನವ ಹಲ್ಲುಗಳನ್ನು ಅವನ ಹಾಸಿಗೆಯ ಕೆಳಗೆ ಇಡುತ್ತಿದ್ದಳು, ಕೆಲವೊಮ್ಮೆ ಮೂಳೆಗಳನ್ನು ಇಡುತ್ತಿದ್ದಳು ಮತ್ತು ಈ ವಸ್ತುಗಳು ಮೇಘನ್ಗೆ ತುಂಬಾ ಕೋಪ ತರಿಸುತ್ತಿದ್ದವು. ಅವಳು ಈ ಎಲ್ಲಾ ವಸ್ತುಗಳನ್ನು ಎತ್ತಿ ಕಸದ ಬುಟ್ಟಿಗೆ ಎಸೆಯುತ್ತಿದ್ದಳು. ಮೇಘನ್ನ ತಾಯಿ ಕೂಡ ತನ್ನ ಸ್ನೇಹಿತನ ಸಲಹೆಯ ಮೇರೆಗೆ ತನ್ನ ಗಂಡನಿಗೆ ವಿಚಿತ್ರವಾದ ಮದ್ದುಗಳನ್ನು ತಿನ್ನಿಸಲು ಪ್ರಾರಂಭಿಸಿದಳು ಮತ್ತು ಮೇಘನ್ ತನ್ನ ತಾಯಿಯ ಮೇಲೆ ಕೋಪಗೊಳ್ಳುತ್ತಿದ್ದಳು. ಅವಳು ಇಷ್ಟೊಂದು ವಿದ್ಯಾವಂತಳಾಗಿದ್ದರೂ ಇದನ್ನೆಲ್ಲ ಹೇಗೆ ಮಾಡಲು ಸಾಧ್ಯ ಎಂದು. ಮೇಘನ್ ಮತ್ತು ಮೇಘನ್ನ ತಂದೆಯ ನರ್ಸ್ ತನ್ನ ತಾಯಿ ತನ್ನ ತಂದೆಯೊಂದಿಗೆ ವಿಚಿತ್ರ ಪ್ರಯೋಗಗಳನ್ನು ಮಾಡಿದ್ರಿಂದ ತನ್ನ ತಂದೆಯ ಸ್ಥಿತಿ ಸುಧಾರಿಸುತ್ತಿಲ್ಲ ಎಂದು ಭಾವಿಸಿದಳು. ನಮಗೆ ತಿಳಿಯಿತು. ಮೇಘನ್ ಕೂಡ ತನ್ನದೇ ಆದ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಳು. ಅವಳಿಗೆ ಅವಳ ತಂದೆ ಕೊಡಲಿರುವ ಹಣದ ಅಗತ್ಯವಿತ್ತು. ಆದರೆ ಈಗ ಅನಾರೋಗ್ಯದ ಕಾರಣ ಎಲ್ಲಾ ಹಣವೂ ಅವಳ ತಾಯಿಯ ಕೈಗೆ ಹೋಯಿತು ಮತ್ತು ಅವಳ ತಂದೆ ಅನಾರೋಗ್ಯದಿಂದ ಬಳಲುತ್ತಿರುವಾಗ ತನ್ನ ತಾಯಿಯಿಂದ ಹೇಗೆ ಹಣ ಕೇಳಬೇಕೆಂದು ಅವಳಿಗೆ ಅರ್ಥವಾಗಲಿಲ್ಲ. ಮೇಘನ್ ಧೈರ್ಯದಿಂದ ತನ್ನ ತಾಯಿಯಿಂದ ಹಣ ಕೇಳುತ್ತಾಳೆ. ಆದರೆ ಮೇಘನ್ ತಾಯಿ ಅದನ್ನು ನಿರಾಕರಿಸುತ್ತಾಳೆ. ತನ್ನ ಬಳಿ ಹಣವಿಲ್ಲ ಮತ್ತು ತನ್ನ ಬಳಿ ಇರುವ ಹಣವು ತನ್ನ ತಂದೆಯ ಔಷಧಿಗಳಿಗೆ ಹೋಗುತ್ತದೆ ಎಂದು ಹೇಳುತ್ತಾಳೆ. ಅವಳ ತಾಯಿ ಕೂಡ ತುಂಬಾ ದುಃಖಿತರಾಗಲು ಪ್ರಾರಂಭಿಸಿದರು. ಅದಕ್ಕಾಗಿಯೇ ಮೇಘನ್ ಇಂದು ತನ್ನ ತಾಯಿಗೆ ನಾನು ನನ್ನ ತಂದೆಯನ್ನು ನೋಡಿಕೊಳ್ಳಲು ಅವರೊಂದಿಗೆ ಇದ್ದೇನೆ, ನೀವು ಸ್ವಲ್ಪ ಸಮಯ ಹೊರಗೆ ಹೋಗಬೇಕು ಎಂದು ಹೇಳುತ್ತಾಳೆ. ಮೇಘನ್ ಅವರ ತಾಯಿ ಮನೆಯಿಂದ ಹೊರಗೆ ಹೋದ ತಕ್ಷಣ ಮೇಘನ್ ಅವರ ತಂದೆಯ ಸ್ಥಿತಿ ಹದಗೆಡಲು ಪ್ರಾರಂಭಿಸುತ್ತದೆ ಮತ್ತು ಅವರು ತಮ್ಮ ಹೆಂಡತಿಗೆ ಕರೆ ಮಾಡಿ ನನಗೆ ತುಂಬಾ ನೋವಾಗಿದೆ ಎಂದು ಹೇಳಲು ಪ್ರಾರಂಭಿಸುತ್ತಾರೆ. ಇದನ್ನು ನೋಡಿ ಮೇಘನ್ ಭಯಭೀತರಾಗಿ ಅವನಿಗೆ ಔಷಧಿಗಳನ್ನು ನೀಡುತ್ತಾರೆ. ಅವಳು ಹೀಗೆ ಮಾಡುತ್ತಿರುವಾಗ ಅವಳ ಮನೆಯ ಮೇಲಿನ ಮಹಡಿಯಿಂದ ಯಾರೋ ಮೇಲಕ್ಕೆ ನಡೆದುಕೊಂಡು ಬರುತ್ತಿರುವಂತೆ ಕಾಣುವ ಶಬ್ದ ಕೇಳಲು ಪ್ರಾರಂಭಿಸಿತು. ಅವಳು ಅವಳನ್ನು ತನ್ನ ಸಹೋದರಿ ಎಂದು ಭಾವಿಸಿ ಮುಖ ಮತ್ತು ಕೈಗಳನ್ನು ತೊಳೆಯಲು ವಾಶ್ರೂಮಿಗೆ ಹೋಗುತ್ತಾಳೆ. ಅಲ್ಲಿ ಅವಳು ದುಃಖದಿಂದ ತನ್ನ ಚಿಕ್ಕವಳಿದ್ದಾಗ ತನ್ನ ತಂದೆಯ ನೆನಪುಗಳನ್ನು ನೆನಪಿಸಿಕೊಳ್ಳುತ್ತಾಳೆ ಮತ್ತು ಅವಳ ತಂದೆ ಅವಳಿಗೆ ಊಟ ಹಾಕುತ್ತಿದ್ದರು. ಆದರೆ ಅವಳು ಅಳುತ್ತಾ ವಾಶ್ರೂಮಿನಿಂದ ಹೊರಬಂದಾಗ ತನ್ನ ತಾಯಿ ತನ್ನ ತಂದೆಗೆ ಔಷಧಿ ನೀಡುತ್ತಿರುವುದನ್ನು ನೋಡುತ್ತಾಳೆ. ಇದನ್ನು ನೋಡಿ ಅವಳು ಭಯಪಡುತ್ತಾಳೆ, ಏಕೆಂದರೆ ಅವಳು ಈಗಷ್ಟೇ ತನ್ನ ತಂದೆಗೆ ಔಷಧಿ ನೀಡಿದ ನಂತರ ಒಳಗೆ ಹೋಗಿದ್ದಳು. ಅವನಿಗೆ ಔಷಧಿ ಕೊಡುವ ಮೊದಲು ನೀನು ಅವನನ್ನು ಕೇಳಬೇಕಿತ್ತು, ಈಗ ಅವನಿಗೆ ಓವರ್ಡೋಸ್ ನೀಡಲಾಗಿದೆ ಎಂದು ಅವಳು ತನ್ನ ತಾಯಿಯ ಮೇಲೆ ಕೋಪಗೊಳ್ಳುತ್ತಾಳೆ. ಮೇಘನ್ ತನ್ನ ತಾಯಿಗೆ ಬೇರೆ ದಾರಿ ಇಲ್ಲ, ನಾವಿಬ್ಬರು ಇಂದು ಅಪ್ಪನ ಜೊತೆ ಇರಬೇಕೆಂದು ಹೇಳುತ್ತಾಳೆ. ಮೂವರು ಒಂದೇ ಹಾಸಿಗೆಯ ಮೇಲೆ ಮಲಗುತ್ತಾರೆ ಮತ್ತು ಬೆಳಿಗ್ಗೆ ಮೇಘನ್ ಕಣ್ಣು ತೆರೆದಾಗ ತನ್ನ ತಂದೆ ಈ ಲೋಕದಲ್ಲಿ ಇಲ್ಲ ಎಂದು ನೋಡುತ್ತಾಳೆ. ಅವಳು ಭಯದಿಂದ ತನ್ನ ತಾಯಿಯನ್ನು ಎಬ್ಬಿಸಿ ತುಂಬಾ ಅಳಲು ಪ್ರಾರಂಭಿಸುತ್ತಾಳೆ. ಅವರೆಲ್ಲರೂ ಒಟ್ಟಾಗಿ ಅವಳ ಬಾಯಿ ಮತ್ತು ಕಣ್ಣುಗಳನ್ನು ಮುಚ್ಚುತ್ತಾರೆ ಮತ್ತು ಮೇಘನ್ ಈಗ ಈ ಘಟನೆಯಿಂದ ಛಿದ್ರಗೊಂಡಿದ್ದಾಳೆ. ಆದರೆ ಅದು ತನ್ನ ತಾಯಿಗೆ ಅಷ್ಟೇನು ಮುಖ್ಯವಾಗಿರಲಿಲ್ಲ ಎಂದು ಅವಳು ಗಮನಿಸುತ್ತಾಳೆ. ಅವಳ ತಾಯಿ ಎಂದಿಗೂ ತನ್ನ ತಂದೆಯನ್ನು ಪ್ರೀತಿಸಲಿಲ್ಲವೇ ಎಂದು ಅವಳು ಆಶ್ಚರ್ಯಪಡುತ್ತಾಳೆ. ಇಲ್ಲಿ ಮಾವಿನೀಗ ತನ್ನ ತಂದೆಯ ಅಂತ್ಯಕ್ರಿಯೆಯ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತದೆ ಎಂದು ಉದ್ವಿಗ್ನಳಾಗಿದ್ದಾಳೆ ಮತ್ತು ಈ ಬಗ್ಗೆ ಮಾತನಾಡಲು ತನ್ನ ತಾಯಿಯ ಬಳಿಗೆ ಹೋದಾಗ ಅವಳು ಬರುತ್ತಿರುವುದನ್ನು ನೋಡಿದ ತಕ್ಷಣ ತನ್ನ ತಾಯಿ ಮೇಲಕ್ಕೆ ಹೋಗಿರುವುದನ್ನು ಅವಳು ಗಮನಿಸುತ್ತಾಳೆ. ಅವಳು ಅವಳ ತಾಯಿಯ ಸಂಭಾಷಣೆಯನ್ನು ರಹಸ್ಯವಾಗಿ ಕೇಳುತ್ತಾಳೆ. ಅವಳು ಅವಳಿಗೆ ನನ್ನ ಗಂಡ ಬಂದು ಅವಳನ್ನು ಭೇಟಿ ಮಾಡಬೇಕು, ನೀನು ಬೇಗ ಬಾ ಎಂದು ಹೇಳುತ್ತಾಳೆ. ಈಗ ಮೇಘನ್ ಬೇಗನೆ ಬಂದು ತನ್ನ ತಾಯಿಯನ್ನು ಕೇಳಿದಳು, ನೀವು ಆಂಬ್ಯುಲೆನ್ಸ್ನಿಂದ ಯಾರ ಜೊತೆ ಮಾತನಾಡುತ್ತಿದ್ದೀರಿ?
ಅವರ ಅಂತ್ಯಕ್ರಿಯೆಗೆ ನೀವು ಏನಾದರೂ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀರಿ? ಆದರೆ ಇಲ್ಲಿ ಅವಳ ತಾಯಿ ಅವಳಿಗೆ ಉತ್ತರಿಸುವ ಬದಲು ತುಂಬಾ ಆರಾಮವಾಗಿ ಕಾಫಿ ಮಾಡಲು ಪ್ರಾರಂಭಿಸುತ್ತಾಳೆ ಮತ್ತು ಮೇಗನ್ಗೆ ಹಾಡುಗಳನ್ನು ನುಡಿಸಲು ಕೇಳುತ್ತಾಳೆ. ಮೇಗನ್ ಮನಸ್ಸು ಗೊಂದಲಕ್ಕೆ ಈಡಾಗುತ್ತದೆ ಮತ್ತು ಅವಳು, ಅಮ್ಮ, ನಮಗೆ ಏನಾಗಿದೆ ಎಂದು ನಿನಗೆ ಅರ್ಥವಾಗುತ್ತಿದೆ ಎಂದು ಕೇಳುತ್ತಾಳೆ.
ಅಪ್ಪ, ನಿಮ್ಮ ಪತಿ ಈ ಲೋಕವನ್ನು ಬಿಟ್ಟು ಹೋಗಿದ್ದಾರೆ ಮತ್ತು ಈಗ ನಾವು ಅವರ ಅಂತ್ಯಕ್ರಿಯೆಯನ್ನು ಮಾಡಬೇಕಾಗಿದೆ. ಈ ಸಮಯದಲ್ಲಿ ಅವಳ ತಾಯಿ ಕೂಡ ಕೂಗುತ್ತಾ, ಮುಚ್ಚು, ಈ ರೀತಿ ಏನೂ ಆಗುವುದಿಲ್ಲ ಎಂದು ಹೇಳುತ್ತಾಳೆ. ನಾವು ನಿಮ್ಮ ತಂದೆಯ ದೇಹವನ್ನು ತಂಪಾಗಿ ಇಡಬೇಕು ಅಷ್ಟೇ. ಅದರ ನಂತರ ಅವಳು ಬರುತ್ತಾಳೆ, ಹೋಗುತ್ತಾರೆ ಮತ್ತು ನಿಮ್ಮ ತಂದೆ ಮತ್ತೆ ಜೀವಂತವಾಗುತ್ತಾರೆ. ಇದನ್ನು ಕೇಳಿ ಮೇಘನ್ ತಲೆ ತಿರುಗಲು ಪ್ರಾರಂಭಿಸಿತು. ಅವಳ ತಾಯಿ ಈಗ ಏನು ಮಾಡಲು ಪ್ರಯತ್ನಿಸುತ್ತಿದ್ದಳು? ಅವಳ ತಾಯಿ ಹುಚ್ಚಳೆಂದು ಅವಳು ಭಾವಿಸಿದಳು. ಆದರೆ ನಂತರ ಅವಳ ತಾಯಿ ಅವಳಿಗೆ ಸತ್ತ ಪುರುಷರನ್ನು ಮತ್ತೆ ಬದುಕಿಸುವ ಒಬ್ಬ ವ್ಯಕ್ತಿ ನನಗೆ ಗೊತ್ತು ಎಂದು ಹೇಳುತ್ತಾಳೆ. ಇದು ಅಸಾಧ್ಯವೆಂದು ಮೇಘನ್ ಅವಳಿಗೆ ವಿವರಿಸಲು ಪ್ರಯತ್ನಿಸುತ್ತಾಳೆ. ಆಗ ಮೇಘನಳ ತಾಯಿ ಅವಳಿಗೆ ಹೇಳುತ್ತಾಳೆ, ನೀನು ನನಗೆ ಇದರಲ್ಲಿ ಬೆಂಬಲ ನೀಡಲು ಸಾಧ್ಯವಾಗದಿದ್ದರೆ ದೇವರ ಸಲುವಾಗಿ ನೀನು ಇಲ್ಲಿಂದ ಹೋಗಬೇಕು ಎಂದು. ಈಗ ಮೇಘನ್ ಕೂಡ ಹೊರಗೆ ಹೋಗಿ ಅಳಲು ಪ್ರಾರಂಭಿಸುತ್ತಾಳೆ ಮತ್ತು ನಂತರ ಅವಳಿಗೆ ಅವಳ ತಂದೆಯಿಂದ ಕರೆ ಬರುತ್ತದೆ. ಅವಳ ತಂದೆ ಅವಳ ಜೊತೆ ಕುಳಿತಿದ್ದರು. ಈ ಬಾರಿ ತನ್ನ ತಂದೆ ಬಂದಿದ್ದಾರೆಂದು ಅವಳಿಗೆ ಅನಿಸಿತು. ಅವರು ಅವಳಿಗೆ, ನಿಮ್ಮ ತಾಯಿ ಏನು ಮಾಡುತ್ತಿದ್ದರು ಅದು ಸರಿ, ನೀವು ಅವಳನ್ನು ಬೆಂಬಲಿಸಬೇಕು, ನೀವು ಅವಳನ್ನು ಪ್ರಯತ್ನಿಸಲು ಬಿಡದಿದ್ದರೆ ನೀವು ಅವಳಿಗೆ ಕೆಟ್ಟವರಾಗುತ್ತೀರಿ ಎಂದು ಹೇಳುತ್ತಾರೆ. ಈ ಸಮಯದಲ್ಲಿ ಮೇಘನ್ ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದಳು ಮತ್ತು ಅವಳು ಒಳಗೆ ಹೋಗಿ ತನ್ನ ತಾಯಿಗೆ ಏನು ಮಾಡಬೇಕೆಂದು ಹೇಳಲು ಕೇಳಿದಳು. ಅವಳ ತಂದೆ ಅವಳಿಗೆ ಆ ನೋಟವನ್ನು ವಿವರಿಸಿದ್ದರಿಂದ ಅವಳು ಎಲ್ಲರಿಗೂ ಒಪ್ಪಿಕೊಂಡಳು. ನಾನು ಜೀವಂತವಾಗಿಲ್ಲದಿದ್ದಾಗ ನಿಮ್ಮ ತಾಯಿಯು ಇದೆಲ್ಲವೂ ನಿಷ್ಪ್ರಯೋಜಕ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅವಳು ಮತ್ತೆ ಎಂದಿಗೂ ಅವುಗಳನ್ನು ನಂಬುವುದಿಲ್ಲ. ಇಲ್ಲಿ ಮ್ಯಾಕನ್ನ ತಾಯಿಯು ಈಗ ಮ್ಯಾಕನ್ ಅವಳನ್ನು ಬೆಂಬಲಿಸುತ್ತಿರುವುದನ್ನು ನೋಡಿ ತುಂಬಾ ತೃಪ್ತಳಾಗಿದ್ದಳು. ಅವಳು ಮ್ಯಾಕನ್ಗೆ ಹೇಳುತ್ತಾಳೆ, ಮೊದಲು ನಾವು ಒಟ್ಟಿಗೆ ಹಾಲನ್ನು ಖಾಲಿ ಮಾಡಬೇಕು, ಇಲ್ಲಿ ಒಂದೇ ಒಂದು ವಸ್ತುವನ್ನು ಬೀಳಬಾರದು. ಹಾಲನ್ನು ಖಾಲಿ ಮಾಡಿದ ನಂತರ ಈ ಜನರು ತಮ್ಮ ಮನೆಗೆ ಬೆಳಕು ಬರದಂತೆ ಇಡೀ ಮನೆಯ ಕಿಟಕಿಗಳನ್ನು ಸರಿಯಾಗಿ ಮುಚ್ಚುತ್ತಾರೆ. ಎಲ್ಲಾ ಕಿಟಕಿಗಳನ್ನು ಮುಚ್ಚಿದ ನಂತರ ಅವಳು ಕನ್ನಡಿಯನ್ನು ಮುಚ್ಚುವಾಗ ಅವಳು ಕನ್ನಡಿಯಲ್ಲಿ ನೆರಳು ಕಂಡಳು. ಅವಳು ಹಿಂತಿರುಗಿ ನೋಡಿದ ತಕ್ಷಣ ಹಿಂದೆ ಯಾರೂ ಇರಲಿಲ್ಲ. ಅವಳು ಮತ್ತೆ ಕನ್ನಡಿಯಲ್ಲಿ ನೋಡಿದಳು. ಈಗ ಆ ನೆರಳುಗಳು ಬಹಳಷ್ಟು ಹೆಚ್ಚಿದ್ದವು. ಅವಳು ಬೆಳಕನ್ನು ಆನ್ ಮಾಡಿದಳು. ಮತ್ತೆ ಅಲ್ಲಿ ಯಾರೂ ಇರಲಿಲ್ಲ. ಅವಳು ಭಯಗೊಂಡಳು. ಅವಳ ತಾಯಿ ಹೇಳಿದಂತೆ ಅವಳು ಎಲ್ಲ ಕನ್ನಡಿಗಳನ್ನು ಬಟ್ಟೆಯಿಂದ ಮುಚ್ಚಿದಳು. ನಂತರ ಮೇಘನ್ನ ತಾಯಿ ಅವಳಿಗೆ ಮೇಘನ್ ಧರಿಸುವ ವಿಶೇಷ ರೀತಿಯ ಸೂಟನ್ನು ನೀಡುತ್ತಾಳೆ. ಅದರ ನಂತರ ಈ ಜನರು ಅದೇ ವ್ಯಕ್ತಿಗಾಗಿ ಕಾಯಲು ಪ್ರಾರಂಭಿಸುತ್ತಾರೆ. ಗಂಟೆಗಳು ಕಳೆದವು. ಅವನು ಬರದಿದ್ದಾಗ ಮೇಘನ್ ತನ್ನ ತಾಯಿಯ ಮೇಲೆ ಕೋಪಗೊಳ್ಳುತ್ತಾಳೆ. ಆ ಜನರೆಲ್ಲರೂ ನಕಲಿ ಎಂದು ನಾನು ಭಾವಿಸುತ್ತೇನೆ. ಇದನ್ನು ಕೇಳಿ ಮೇಘನ್ನ ತಾಯಿ ಕೂಡ ಕೋಪಗೊಳ್ಳುತ್ತಾಳೆ ಮತ್ತು ಅವಳು ಅವಳಿಗೆ, ನೀನು ಇಲ್ಲಿಂದ ಹೋಗಬೇಕು, ನಿನ್ನ ತಂದೆ ಜೀವಂತವಾಗಿರುವುದು ನಿನಗೆ ಇಷ್ಟವಿಲ್ಲ, ನೀನು ನನ್ನನ್ನು ಬೆಂಬಲಿಸಲು ಬಯಸುವುದಿಲ್ಲ, ನೀನು ಹೇಗಾದರೂ ನನ್ನ ಕೆಲಸವನ್ನು ನಿಲ್ಲಿಸಲು ಮಾತ್ರ ಇಲ್ಲಿಯೇ ಇದ್ದೀಯಾ ಎಂದು ಹೇಳುತ್ತಾಳೆ. ಆಗ ಈ ಇಬ್ಬರು ಜಗಳವಾಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಆ ವ್ಯಕ್ತಿಯು ಕೂಡ ಮನೆಯೊಳಗೆ ಬಂದನು. ಮೇಘನ್ಗೆ ಅವನು ಎಲ್ಲಿಂದ ಬಂದನು ಮತ್ತು ಎಲ್ಲಿ ಬಂದನು ಎಂದು ತಿಳಿದಿರಲಿಲ್ಲ. ಅವನು ಬಂದ ತಕ್ಷಣ ಅವನು ಮೇಘನ್ನನ್ನು ವಿಚಿತ್ರ ಕಣ್ಣುಗಳಿಂದ ನೋಡಿದನು ಮತ್ತು ನಂತರ ಮೇಘನ್ನ ತಾಯಿಗೆ ಹೇಳಿದನು, ಮೊದಲು ನಿನ್ನ ಗಂಡನ ಎಲ್ಲ ವಸ್ತುಗಳನ್ನು ಸುಟ್ಟು ಹಾಕು. ಆ ವ್ಯಕ್ತಿಯ ಮಾತಿನಂತೆ ಬಾರ್ಬರಾ ಅಂದ್ರೆ ಮೇಘನ್ನ ತಾಯಿ ಆ ಎಲ್ಲ ವಸ್ತುಗಳನ್ನು ಸುಡಲು ಪ್ರಾರಂಭಿಸುತ್ತಾಳೆ. ಆದರೆ ಮೇಘನ್ಗೆ ಈ ಎಲ್ಲ ವಸ್ತುಗಳು ಇಷ್ಟವಾಗಲಿಲ್ಲ. ಮೇಘನ್ ಮತ್ತು ಅವಳ ತಂದೆಯ ಚಿತ್ರವೂ ಇತ್ತು. ದಯವಿಟ್ಟು ಆ ಚಿತ್ರವನ್ನು ಸುಡಬೇಡಿ ಎಂದು ಅವಳು ತನ್ನ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾಳೆ. ಆದರೆ ಅವಳ ತಾಯಿ ಅದನ್ನು ಸುಟ್ಟು ಹಾಕುತ್ತಾಳೆ ಮತ್ತು ಇವು ಕೇವಲ ವಸ್ತುಗಳು ಎಂದು ಹೇಳುತ್ತಾಳೆ. ನಿಮ್ಮ ತಂದೆ ಬದುಕಿದ್ದರೆ ಅವರ ಮುಂದೆ ಈ ವಸ್ತುಗಳಿಗೆ ಏನು ಬೆಲೆ ಇರುತ್ತದೆ? ಎಲ್ಲಾ ವಸ್ತುಗಳನ್ನು ಸುಟ್ಟು ಹಾಕಿದ ನಂತರ ಬಾರ್ಬರಾ ಮತ್ತು ಮೇಘನ್ ಮನೆಯೊಳಗೆ ಹೋಗುತ್ತಾರೆ ಮತ್ತು ಆ ವ್ಯಕ್ತಿ ಬಾರ್ಬರಾ ಬಳಿ ಒಂದು ಚೀಲವನ್ನು ಕೇಳುತ್ತಾನೆ. ಆ ಚೀಲದಲ್ಲಿ ಏನಿದೆ ಎಂದು ಮೇಘನ್ಗೆ ತಿಳಿದಿರಲಿಲ್ಲ. ಬಾರ್ಬರಾ ಬೇಗನೆ ಚೀಲವನ್ನು ತಂದು ಆ ವ್ಯಕ್ತಿಗೆ ನೀಡುತ್ತಾಳೆ ಮತ್ತು ಮೇಘನ್ ಅದರಲ್ಲಿ ಬಹಳಷ್ಟು ಹಣವಿರುವುದನ್ನು ನೋಡುತ್ತಾಳೆ. ಅದನ್ನು ಆ ವ್ಯಕ್ತಿ ಸುಟ್ಟು ಹಾಕುತ್ತಾನೆ ಮತ್ತು ಮೇಘನ್ ತನಗೆ ಈ ಹಣ ಬೇಕು ಎಂದು ಕೋಪಗೊಳ್ಳುತ್ತಾಳೆ. ಆದರೆ ಇಲ್ಲಿ ಅವಳ ತಾಯಿ ತನ್ನ ನೆಪಕ್ಕಾಗಿ ಈ ಹಣವನ್ನು ಸುಟ್ಟು ಹಾಕುತ್ತಾಳೆ. ಅವಳು ತುಂಬಾ ನಿರಾಕರಿಸಲು ಪ್ರಯತ್ನಿಸಿದಳು. ಆದರೆ ಇಲ್ಲಿ ಅವಳ ಮಾತನ್ನು ಯಾರೂ ಕೇಳುತ್ತಾರೆ.
ಇದು ತನ್ನ ತಂದೆಯ ಇಡೀ ಜೀವಿತದ ಉಳಿತಾಯವಾಗಿತ್ತು. ಅದನ್ನು ಅವಳು ಕೇವಲ ಒಂದು ನಿಮಿಷದಲ್ಲಿ ಸುಟ್ಟು ಅದರ ಚಿತಾಭಸ್ಮದಿಂದ ವೃತ್ತವನ್ನು ಮಾಡಿದಳು. ಈ ಬೂದಿಯ ವೃತ್ತದ ಕೆಳಗೆ ಅವನು ಬಹಳಷ್ಟು ವಿಷಯಗಳನ್ನು ಬರೆದಿದ್ದನು ಮತ್ತು ಈ ಮನುಷ್ಯನು ಈ ಕೋಣೆಯಲ್ಲಿ ಅನೇಕ ಮೇಣಬತ್ತಿಗಳನ್ನು ಹಚ್ಚಿದನು,
ಬೆಳಗಿಸಿದನು. ಈಗ ಮೇಗನ್ ತುಂಬಾ ಕೋಪಗೊಂಡಿದ್ದಳು. ಅವಳು ತನ್ನ ತಾಯಿಯನ್ನು ಬೆಂಬಲಿಸಲು ಬಯಸಲಿಲ್ಲ. ಆದ್ದರಿಂದ ಅವಳು ಕೋಣೆಯಿಂದ ಹೊರಬಂದಳು ಮತ್ತು ನಂತರ ಮತ್ತೊಮ್ಮೆ ಅವಳ ತಂದೆಯಿಂದ ಕರೆ ಬಂದಿತು. ಅವಳ ತಂದೆ ಅವಳಿಗೆ ತನ್ನ ತಾಯಿಯನ್ನು ಬೆಂಬಲಿಸುವಂತೆ ಮತ್ತು ಅವಳನ್ನು ಹೀಗೆ ಒಂಟಿಯಾಗಿ ಬಿಡಬೇಡಿ ಎಂದು ಹೇಳಿದರು. ಇದು ಅವಳಿಗೂ ಕಷ್ಟದ ಸಮಯ. ಈಗ ಮೇಗನ್ ಒಳಗೆ ಹೋದಾಗ ಅವಳನ್ನು ಆ ವೃತ್ತದ ಒಳಗೆ ಕರೆಯಲಾಗುತ್ತದೆ. ಆ ಮನುಷ್ಯ ಈ ವೃತ್ತವು ಒಂದು ರಕ್ಷಣೆ ಎಂದು ಹೇಳುತ್ತಾನೆ. ಮೇಗನ್ ಯಾವ ರೀತಿಯ ರಕ್ಷಣೆ ಎಂದು ಕೇಳುತ್ತಾಳೆ. ಆಗ ಅವಳ ತಾಯಿ, ನಿಮ್ಮ ತಂದೆಯನ್ನು ಕರೆಯಲು ನಾವು ನಿಮ್ಮ ತಂದೆಯ ಮೃತದೇಹವನ್ನು ಈ ವೃತ್ತದೊಳಗಿಟ್ಟು ತ್ಯಾಗ ಮಾಡಬೇಕಾದ ಆಚರಣೆಯನ್ನು ಮಾಡಲಿದ್ದೇವೆ ಮತ್ತು ಆ ತ್ಯಾಗದ ನಂತರ ನಾವು ಇಲ್ಲಿಂದ ಆತ್ಮಗಳ ಲೋಕವನ್ನು ತಲುಪುತ್ತೇವೆ. ಅಲ್ಲಿ ಅನೇಕ ಆತ್ಮಗಳು ನಮ್ಮ ಮೇಲೆ ದಾಳಿ ಮಾಡಲು ಪ್ರಯತ್ನಿಸುತ್ತವೆ ಮತ್ತು ಈ ವೃತ್ತವು ಆ ಆತ್ಮಗಳಿಂದ ನಮ್ಮನ್ನು ರಕ್ಷಿಸುತ್ತದೆ ಎಂದು ಹೇಳುತ್ತಾಳೆ. ಅಲ್ಲಿಗೆ ಹೋದ ನಂತರ ನಾವು ಆ ಆತ್ಮಗಳಿಂದ ನಮ್ಮನ್ನು ರಕ್ಷಿಸಿಕೊಳ್ಳಬೇಕು ಮತ್ತು ಇನ್ನೊಂದು ತ್ಯಾಗ ಮಾಡಬೇಕಾಗುತ್ತದೆ. ಅದರ ನಂತರ ನಾವು ನಿಮ್ಮ ತಂದೆಯ ಆತ್ಮದೊಂದಿಗೆ ಈ ಜಗತ್ತಿಗೆ ಹಿಂತಿರುಗುತ್ತೇವೆ ಮತ್ತು ನಿಮ್ಮ ತಂದೆ ಜೀವಂತವಾಗುತ್ತಾರೆ. ಈಗ ಆ ಮನುಷ್ಯ ತನ್ನ ಆಚರಣೆಯನ್ನು ಪ್ರಾರಂಭಿಸುತ್ತಾನೆ. ಏನನ್ನೋ ಓಡುತ್ತಿರುವಾಗ ಅವನು ಮೇಘನ್ನ ತಾಯಿ ಅಂದರೆ ಬಾರ್ಬರಾಳ ಕೈ ಹಿಡಿದು ಕ್ರೂರವಾಗಿ ಕೊಲ್ಲುತ್ತಾನೆ. ಅವನು ಒಂದು ಬೆರಳನ್ನು ಬಲಿಯಾಗಿ ಕತ್ತರಿಸಿ ನಂತರ ಮೇಘನ ಕಡೆಗೆ ಚಲಿಸುತ್ತಾನೆ. ಮೇಘನ್ ಹೆದರಿದಳು, ಆದರೆ ಆ ವ್ಯಕ್ತಿ ಅವಳ ಕೈಯನ್ನು ಬಲವಂತವಾಗಿ ಹಿಡಿದು ಅವಳ ಒಂದು ಬೆರಳನ್ನು ಕತ್ತರಿಸಿದನು. ಮೇಘನ್ ನೋವಿನಿಂದ ಹುಚ್ಚಳಾದಳು ಮತ್ತು ಮೂರ್ಛೆ ಹೋದಳು. ಅವಳಿಗೆ ಪ್ರಜ್ಞೆ ಬಂದಾಗ ಆ ವ್ಯಕ್ತಿ ಚಾಕುವಿನಿಂದ ಅವಳ ಕಣ್ಣೀರನ್ನು ಒರೆಸುತ್ತಿದ್ದನು. ಮಾಕಾನ್ನ ತಾಯಿ ಈಗ ಅವನಿಗೆ, ನೀನು ಬಾ, ನಿನ್ನ ತಂದೆ ಹಿಂತಿರುಗಿ ಬರುವ ಸಮಯ ಬಂದಿದೆ, ನನ್ನ ಜೊತೆ ಬಂದು ನನ್ನ ಕೈ ಹಿಡಿಯಿರಿ ಎಂದು ಹೇಳುತ್ತಾಳೆ. ಅವರು ತಮ್ಮ ಕೈಗಳನ್ನು ಹಿಡಿದ ತಕ್ಷಣ ಈ ಜನರು ಆ ವ್ಯಕ್ತಿ ಹೇಳಿದ ಕೆಲವು ಮಂತ್ರಗಳನ್ನು ಪಠಿಸುತ್ತಾರೆ ಮತ್ತು ಕೊನೆಗೆ ಈ ಜನರು ಆತ್ಮಗಳನ್ನು ಕೊಲ್ಲುತ್ತಾರೆ. ಅವರು ಲೋಕವನ್ನು ತಲುಪಿದರು ಮತ್ತು ಅವರು ಕಣ್ಣು ತೆರೆದಾಗ ಇಡೀ ಸಭಾಂಗಣವೂ ಬದಲಾಗಿತ್ತು. ಅವರೊಂದಿಗೆ ಆಚರಣೆ ಮಾಡುತ್ತಿದ್ದ ವ್ಯಕ್ತಿಯ ಮುಖ ಈಗ ಯಾರೋ ಹರಿದು ಹಾಕಿದಂತೆ ಕಾಣುತ್ತಿತ್ತು. ಯಾವುದೋ ವಿಚಿತ್ರ ಶಕ್ತಿ ಬಂದು ಆ ಮನುಷ್ಯನನ್ನು ಎಳೆದುಕೊಂಡು ಹೋಯಿತು. ಮೇಗನ್ ಆ ವ್ಯಕ್ತಿಯನ್ನು ಉಳಿಸಲು ಬಯಸಿದ್ದಳು, ಆದರೆ ಅವಳ ತಾಯಿ ವೃತ್ತದಿಂದ ಹೊರಗೆ ಬರಬಾರದೆಂದು ಹೇಳಿದಳು. ಇಲ್ಲದಿದ್ದರೆ ಅವರು ಇಲ್ಲಿಯೇ ಉಳಿಯುತ್ತಾರೆ. ಮೇಗನ್ ಕೂಡ ತನ್ನ ತಂದೆಯ ದೇಹವನ್ನು ನೋಡಿಕೊಳ್ಳಬೇಕಾಗಿತ್ತು ಮತ್ತು ದೇಹವು ವೃತ್ತದಲ್ಲಿಲ್ಲವೆಂದು ನೋಡಿದಾಗ ಅವಳು ಭಯಭೀತಳಾದಳು. ಅವಳು ಸುತ್ತಲೂ ನೋಡಿದಾಗ ಆತ್ಮಗಳು ದೇಹವನ್ನು ಹೊರಗೆ ತೆಗೆದಿವೆ ಮತ್ತು ಒಂದು ಆತ್ಮವು ದೇಹವನ್ನು ಸೆರೆಹಿಡಿದಿದೆ ಎಂದು ಅವಳು ಕಂಡುಕೊಂಡಳು. ಈಗ ಇಲ್ಲಿನ ಆತ್ಮಗಳು ಬಾರ್ಬರಾ ಮತ್ತು ಮೇಗನ್ ಇಬ್ಬರ ಮೇಲೂ ದಾಳಿ ಮಾಡಿ ಅವರನ್ನು ತಿನ್ನಲು ಬಯಸಿದವು. ಮೇಗನ್ ಮತ್ತು ಬಾರ್ಬರಾ ಅವರಿಗೆ ಇದು ತಿಳಿದಿರಲಿಲ್ಲ. ಅವರು ತಮ್ಮ ತಂದೆಯ ದೇಹವನ್ನು ಮತ್ತೆ ವೃತ್ತಕ್ಕೆ ತರಲು ಮಾತ್ರ ಬಯಸಿದ್ದರು. ಇದಕ್ಕಾಗಿ ಅವರು ಮೊದಲು ತಮ್ಮ ತಂದೆಯ ದೇಹದ ಬಳಿ ಇದ್ದ ಆತ್ಮವನ್ನು ಬೇರೆಡೆಗೆ ತಿರುಗಿಸಬೇಕಾಗಿತ್ತು. ಆತ್ಮದ ಗಮನವನ್ನು ಬೇರೆಡೆ ಸೆಳೆಯಲು ಬಾರ್ಬರಾ ತನ್ನ ಒಂದು ಬೆರಳನ್ನು ಕತ್ತರಿಸಿಕೊಳ್ಳುತ್ತಾಳೆ ಮತ್ತು ರಕ್ತವನ್ನು ಸೆಳೆಯುವಾಗ ಆತ್ಮವನ್ನು ತನ್ನ ಬಳಿಗೆ ಬರಲು ಹೇಳುತ್ತಿದ್ದಳು. ಈ ಆತ್ಮವೇ ಅವಳ ಪತಿಯಾಗಿತ್ತು. ಮೇಗನ್ ಒಂದು ಆತ್ಮದ ದೇಹದ ಒಳಗೆ ಇದ್ದಳು ಮತ್ತು ಆ ದೇಹವನ್ನು ವೃತ್ತದ ಒಳಗೆ ತರಲು ಅವಳು ಬಯಸಿದ್ದಳು. ಆದರೆ ಆತ್ಮವು ವೃತ್ತದ ಒಳಗೆ ಬರಲು ಸಾಧ್ಯವಾಗಲಿಲ್ಲ. ತನ್ನ ಗಂಡನನ್ನು ವೃತ್ತದ ಒಳಗೆ ಕರೆತರಲು ಪ್ರಯತ್ನಿಸುತ್ತಿರುವಾಗ ಬಾರ್ಬರಾಳ ಕಾಲು ಆಕಸ್ಮಿಕವಾಗಿ ವೃತ್ತದಿಂದ ಹೊರಗೆ ಹೋಗುತ್ತದೆ ಮತ್ತು ಅಲ್ಲಿನ ಆತ್ಮಗಳು ತಕ್ಷಣ ಅವಳನ್ನು ಹೊರಗೆಳೆಯುತ್ತವೆ ಮತ್ತು ಹೀಗಾಗಿ ಅವಳ ಜೀವಕ್ಕೂ ಅಪಾಯವಿದೆ. ಇದನ್ನು ನೋಡಿ ಮೇಗನ್ ಕೂಡ ತುಂಬಾ ಭಯಭೀತರಾಗಿ ಅಳಲು ಪ್ರಾರಂಭಿಸಿದರು. ಅವಳು ತನ್ನ ತಂದೆಯನ್ನು ಕರೆಯುತ್ತಾಳೆ, ಸಹಾಯಕ್ಕಾಗಿ ಯಾರನ್ನಾದರೂ ಕರೆಯುತ್ತಾಳೆ, ಆದರೆ ಯಾರೂ ಬರುತ್ತಿರಲಿಲ್ಲ. ಅವಳ ತಾಯಿಯನ್ನು ಕೊಂದಿದ್ದು ಈಗ ಅವಳ ರಕ್ತ ಅವಳ ಸುತ್ತಲೂ ಇದ್ದ ಈ ಆತ್ಮಗಳಿಂದಲೇ.
ಮೇಗನ್ ಇಲ್ಲಿ ನಿರಂತರವಾಗಿ ಅಳುತ್ತಲೇ ಇರುತ್ತಾಳೆ ಮತ್ತು ಅವಳ ಸುತ್ತಲಿನ ಅನೇಕ ಆತ್ಮಗಳ ಭಯಾನಕ ನಗುವಿನ ಶಬ್ದಗಳು ಕೇಳಿಸುತ್ತಲೇ ಇರುತ್ತವೆ. ಅಳುತ್ತಿರುವಾಗ ಮೇಗನ್ ತನ್ನ ತಾಯಿ ತಾನು ಆತ್ಮಗಳ ಲೋಕಕ್ಕೆ ಹೋಗಬೇಕು ಮತ್ತು ಮಾನವ ಲೋಕಕ್ಕೆ ಹಿಂತಿರುಗಲು ಇನ್ನೊಂದು ತ್ಯಾಗ ಮಾಡಬೇಕು ಎಂದು ಹೇಳಿದ್ದಾಳೆ ಎಂದು ನೆನಪಿಸಿಕೊಳ್ಳುತ್ತಾಳೆ. ಅವಳಿಗೆ ಇದು ನೆನಪಾದ ತಕ್ಷಣ ಹತ್ತಿರವೇ ಬಿದ್ದಿದ್ದ ಚಾಕುವನ್ನು ಇಟ್ಟುಕೊಂಡು ಅವಳ ಇನ್ನೊಂದು ಬೆರಳನ್ನು ಕತ್ತರಿಸುತ್ತಾಳೆ. ಅವಳು ತುಂಬಾ ನೋವನ್ನು ಅನುಭವಿಸುತ್ತಾಳೆ. ಆದರೆ ಇಲ್ಲಿ ಅವಳು ಮತ್ತೆ ಮಾನವ ಲೋಕಕ್ಕೆ ಬರುತ್ತಾಳೆ. ಅವಳ ತ್ಯಾಗ ವ್ಯರ್ಥವಾಗುತ್ತದೆ. ಅವಳಿಗೆ ಏನಾಗುತ್ತಿದೆ ಎಂದು ಅರ್ಥವಾಗುವುದಿಲ್ಲ. ಅವಳಿಗೆ ತನ್ನ ಸುತ್ತಲಿನ ಎಲ್ಲ ಆತ್ಮಗಳ ನಗು ಕೇಳಿಸುತ್ತಿತ್ತು. ಅವಳು ಹೆದರುತ್ತಿದ್ದಳು. ಆಗ ಅವಳಿಗೆ ನೆನಪಾಗುತ್ತದೆ ತಾನು ಕುಳಿತಿರುವ ನೆಲ ಮರದಿಂದ ಮಾಡಲ್ಪಟ್ಟಿದೆ ಎಂದು. ಈಗ ಅವಳು ಈ ನೆಲವನ್ನು ಚಾಕುವಿನಿಂದ ಒಡೆದು ಕೆಳಗೆ ನೋಡುತ್ತಾಳೆ. ಕೊನೆಗೂ ಮಾನವ ಪ್ರಪಂಚದ ಬೆಳಕು ಅಲ್ಲಿಂದ ಬರುತ್ತಿತ್ತು. ಅವಳು ನೆಲವನ್ನು ಮುರಿದು ಆ ಲೋಕಕ್ಕೆ ಹೋಗುತ್ತಾಳೆ. ಆದರೆ ಅವಳು ಏನು ನೋಡುತ್ತಾಳೆ? ಈ ಲೋಕ ಮಾನವ ಲೋಕವಾಗಿತ್ತು, ಆದರೆ ಅದು ಅವಳ ನೆನಪುಗಳ ಲೋಕವಾಗಿತ್ತು. ಅಲ್ಲಿಂದ ಹೊರಗೆ ಬರುವುದು ಅವಳಿಗೆ ತುಂಬಾ ಕಠಿಣವಾಗಿತ್ತು. ಇದೆಲ್ಲವನ್ನೂ ತಿಳಿದು ಅವಳು ಮೂರ್ಛೆ ಹೋಗುತ್ತಾಳೆ. ಅವಳಿಗೆ ಪ್ರಜ್ಞೆ ಬಂದಾಗ ಅವಳು ಮತ್ತೆ ಅದೇ ವೃತ್ತದ ಒಳಗೆ ಅದೇ ಮಹಡಿಯಲ್ಲಿದ್ದಳು. ಈಗ ಅವಳ ತಾಯಿ ವೃತ್ತದ ಇನ್ನೊಂದು ಬದಿಯಲ್ಲಿ ಅವಳ ಮುಂದೆ ಕುಳಿತಿದ್ದಳು ಮತ್ತು ಅವಳು ಕೂಡ ರಾಕ್ಷಸಿಯಾಗಿದ್ದಳು. ಇದನ್ನು ನೋಡಿ ಮೇಗನ್ ತನ್ನ ತಾಯಿಗೆ ಬನ್ನಿ ನನ್ನನ್ನು ತಿನ್ನಿ ಎಂದು ಹೇಳುತ್ತಾಳೆ. ಹೀಗೆ ಹೇಳುತ್ತಾ ಅವಳು ವೃತ್ತದಿಂದ ಹೊರಗೆ ಬಂದು ತನ್ನ ತಾಯಿಯ ಕಡೆಗೆ ಹೋಗಲು ಪ್ರಾರಂಭಿಸುತ್ತಾಳೆ. ಆಗ ಬಲವಾದ ಬೆಳಕು ಅವಳ ಕಣ್ಣುಗಳನ್ನು ಬಡಿಯುತ್ತದೆ. ಅವಳು ಕಣ್ಣು ತೆರೆದಾಗ ಅವಳು ಈಗ ತನ್ನ ಸ್ವಂತ ತಾಯಿ ಎಂದು ನೋಡುತ್ತಾಳೆ. ಅವಳು ನಿಜ ಲೋಕಕ್ಕೆ ಬಂದಿದ್ದಳು. ವಾಸ್ತವಿಕವಾಗಿ ಅವಳು ಮಾಡಬೇಕಾದ ಮೂರನೇ ತ್ಯಾಗ ಅವಳ ಜೀವನದ್ದಾಗಿತ್ತು. ಇಲ್ಲಿ ಅವಳು ಈ ಲೋಕಕ್ಕೆ ಒಂಟಿಯಾಗಿ ಬರಲು ಸಾಧ್ಯವಾಯಿತು ಮತ್ತು ಈ ಕತೆ ಇದನ್ನೇ ತೋರಿಸುವುದರ ಮೂಲಕ ಇಲ್ಲಿಗೆ.